ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲೇ ಧೂಪ ಮಾಡೋದು ಯಾವ ಥರ ಅಂತ ಹೇಳ್ತೀನಿ. ದೇವ್ರ ಮೇಲೆಲ್ಲ ಹೂವು ಎತ್ತ ಎತ್ತಿಡ್ತೀವಲ್ಲ, ಅವನ್ನೇ ಬಾಡಿರೋ ಹೂವುಗಳೇ ಒಣಗಿಸ್ಬಿಟ್ಟು ಅವನ್ನ ಯಾವ ಥರ ಧೂಪ ಮಾಡೋದು ಅಂತ ಹೇಳ್ತೀನಿ. ಮತ್ತು ಇಲ್ಲಾಂದರೆ ಫ್ರೆಶ್ ಹೂವು ಮಾರ್ಕೆಟ್ನಲ್ಲಿ ತಂದುಬಿಟ್ಟು ಅವನ್ನ ಒಣಗಿಸಿ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ಆಮೇಲೆ ಧೂಪ ತುಂಬ ಒಳ್ಳೇದಲ್ವ, ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ದೇವ್ರ ಪೂಜೆಗಳು ಎಲ್ಲ ಹಬ್ಬಗಳು ಮಾಡಿದಾಗ, ಮತ್ತು ಹಿರಿಯರ ಪೂಜೆ ಮಾಡಿದಾಗ, ಮದುವೆಗಳಾಗಿ ಮನೇಲಿ ಪೂಜೆಗಳು ಮಾಡಿದಾಗೆಲ್ಲ ಧೂಪ ಬೇಕೇ ಬೇಕು. ಸ್ಮೆಲ್ ಮನೆಯಲ್ಲೇ ಮಾಡಿರೋದು ತುಂಬ ಚೆನ್ನಾಗಿರುತ್ತೆ, ತುಂಬ ಹೊತ್ತು ಉರಿತವೆ ಧೂಪಗಳು. ಅದನ್ನು ಯಾವ ಥರ ಮಾಡೋದು, ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನಾನು ವಿಡಿಯೋ ನೋಡ್ತೀರಾರೆಲ್ಲ ಪೂರ್ತಿ ನೋಡ್ರಿ, ನನಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ವಿಡಿಯೋ ಯಾವ ಮಾಡ್ತಾ ಇದ್ದೀನಿ, ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲೇ ಧೂಪ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ, ನೋಡ್ರಿ ನೋಡ್ರಿ. ಈಗ ಹೂಗಳೆಲ್ಲ ಇವು ಬಾಡಿರೋ ಹೂವು ಆದರೂ ತಗೊಳ್ರಿ ನೀವು, ಇಲ್ಲ ಅಂದರೆ ಈ ಥರ ಫ್ರೆಶ್ ಹೂವು ಆದರೂ ತಗೊಳ್ರಿ. ನಾನು ಹೂವು ಒಳ್ಳೆ ಹೂವನ್ನೇ, ಫ್ರೆಶ್ ಹೂವನ್ನೇ ತೊಗೊಂಡಿದ್ದೀನಿ. ಸ್ವಲ್ಪ ಇವು ಗುಲಾಬಿ ಹೂವು ತೊಗೊಂಡಿದ್ದೀನಿ. ಇವನ್ನೆಲ್ಲ ದಳ ಎಲ್ಲ ಬಿಡಿಸ್ಬಿಡ್ಬೇಕು. ಈ ಥರ ತುಂಬ ಚೆನ್ನಾಗಿರ್ತವೆ, ಸ್ಮೆಲ್ ಚೆನ್ನಾಗಿರುತ್ತಲ್ಲ ಗುಲಾಬಿದು. ಹಂಗಾಗಿ ಇವನ್ನೆಲ್ಲ ಕ್ಲೀನಾಗಿ ದಳ ಎಲ್ಲ ತಕ್ಕೊಳ್ಳೋಣ. ಈ ಥರ ಮನೆಯಲ್ಲೇ ಮಾಡೋದ್ರಿಂದ ಧೂಪ ಚೆನ್ನಾಗಿರುತ್ತೆ. ಹೊರಗಡೆ ತಂದಿರೋವು ಅಷ್ಟು ಸ್ಮೆಲ್ ಇರಲ್ಲ, ಬೇಗನೆ ಅವು ಆರಿಬಿಡ್ತವೆ, ಸ್ಮೆಲ್ಲು ಅಷ್ಟು ಚೆನ್ನಾಗಿರಲ್ಲ. ಈ ಥರ ಮನೆಯಲ್ಲೇ ಮಾಡಿರೋ ತುಂಬ ಚೆನ್ನಾಗಿರ್ತವೆ. ನೀವಿಲ್ಲಾಂದರೆ ದೇವ್ರ ಮೇಲೆ ಒಣ ಬಾಡಿರ್ತಾವಲ್ಲ, ಆ ಹೂಗಳೆಲ್ಲ ಎತ್ತಿಟ್ಕೊಂಡು ಅವನ್ನೆಲ್ಲ ಈ ಥರ ಒಣಗಿಸ್ಬಿಟ್ಟು ಮಾಡ್ಕೋಬೋದು. ನಾನು ಸ್ವಲ್ಪ ಫ್ರೆಶ್ ಹೂವನ್ನೇ ತೊಗೊಂಡು ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಗುಲಾಬಿ ಆಯಿತು. ಈಗ ಸೇವಂತಿಗೆನ ಎಲ್ಲ ಅವನ್ನೆಲ್ಲ ದಳ ಎಲ್ಲ ತೆಗಿತಾ ಇದ್ದೀನಿ, ಬಿಡಿಸ್ಕೊಳ್ತಾ ಇದ್ದೀನಿ ದಳನ. ಎಲ್ಲ ಇದು ತುಂಬು ತೆಗೆದ್ಬಿಟ್ಟು ಎಲ್ಲ ಬಿಡಿಸ್ಕೋಬೇಕು. ಅವು ದ ದಳ ಇದ್ದರೆ ಚೆನ್ನಾಗಿ ಒಣಗ್ತವೆ, ಇಲ್ಲಾಂದರೆ ಒಣಗೋದಿಲ್ಲ ಕ್ಲೀನಾಗಿ. ಈ ಥರ ಎಲ್ಲ ಚೆನ್ನಾಗಿ ದಳ ಎಲ್ಲ ತಕ್ಕೊಂಡು ತುಂಬಿರುತ್ತಲ್ಲ, ಅದನ್ನು ಬೇರ್ಪಡಿಸ್ಬೇಕು. ಈಗ ನೋಡಿರಿ, ಇಷ್ಟು ತಕ್ಕೊಂಡಿದ್ದೀನಿ. ಈಗ ಎಷ್ಟು ಬೇಕಷ್ಟು ಸ್ವಲ್ಪ. ಈಗ ಒಂದು ಪಾತ್ರೆಗೆ ನಮ್ಮ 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 ತಮ್ಮರ ಹೊಲದಲ್ಲೇ ಈಗ ಸುಗಂಧರಾಜ ಹೂವು ಬಿಟ್ಟಿದ್ದು ಒಂದು ಅರ್ಧ ಕೆ ಜಿ ತರಿಸಿದ್ದೆ. ಸುಗಂಧರಾಜ ಸ್ಮೆಲ್ ಚೆನ್ನಾಗಿರುತ್ತಲ್ವ, ಅದಕ್ಕಾಗಿ ಸುಗಂಧರಾಜ ಹೂವನ್ನು ಒಣಗಿಸ್ತಾ ಇದ್ದೀನಿ. ಒಣಗಿಸ್ಬಿಟ್ಟು ಹೂವಿನ ಜೊತೆಗೆ ಹಾಕ್ಕೊಳ್ಳೋದಕ್ಕೆ ಸ್ಮೆಲ್ ಚೆನ್ನಾಗಿರುತ್ತೆ ಅಂತಂದು ಇವನ್ನೆಲ್ಲ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಬೇಕು. ಸುಮಾರು ಒಂದು ನಾಲ್ಕೈದು ದಿವಸ ಬಿಸಿಲು ಚೆನ್ನಾಗಿರ್ಬೇಕು. ಇವು ದಪ್ಪ ಇರ್ತವೆ ಸುಗಂಧರಾಜು, ಬೇಸಿಗೆ ಕಾಲದಲ್ಲಿ ಚೆನ್ನಾಗಿ ಒಣಗ್ತವೆ. ಈಗ ನಾನೆಲ್ಲ ಒಣಗಿಸಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿರಿ, ಎಲ್ಲ ಸುಗಂಧರಾಜ ಹೂವು ಒಣಗಿ ಎಲ್ಲ ಈ ಥರ ಮುರಿದ್ರೆ ಕಟ್ಟಾಗ್ತವೆ. ಚೆನ್ನಾಗಿ ಒಣಗಿದಾವೆ, ಮುರಿದ್ರೆ ಕಟ್ಟಾಗಬೇಕು. ಅರ್ಧ ಕೆ ಜಿದ ಒಂದು ಇಡೀವಷ್ಟು ಆಗಿದಾವೆ ಅಷ್ಟೇ. ನಾನು ಇದಕ್ಕೆ ಸ್ವಲ್ಪ ತುಳಸಿ ಬೀಜನೂ ಹಾಕ್ತಾಯಿದ್ದೀನಿ. ತುಳಸಿ ಬೀಜನ, ತುಳಸಿ ಗಿಡದಲ್ಲಿ ಬೀಜ ಇರುತ್ತಲ್ವ, ಅದು ಚೆನ್ನಾಗಿರುತ್ತೆ. ಕೆಲ ಮಿಕ್ಸ್ ಮಾಡ್ಕೊಳ್ಳೋಣ. ತುಳಸಿ ಬೀಜ ಒಣಗಿರೋ ತಗೊಂಡಿದ್ದೀನಿ. ಸ್ಮೆಲ್ ಚೆನ್ನಾಗಿರುತ್ತೆ, ಪಾಸಿಟಿವ್ ಎನರ್ಜಿ ಚೆನ್ನಾಗಿರುತ್ತಲ್ವ ತುಳಸಿದು. ಈಗ ಸೇವಂತಿಗೆ, ಗುಲಾಬಿ ಎಲ್ಲ ಒಣಗಿಸಿದ್ನಲ್ಲ, ಅವನ್ನು ಎಲ್ಲ ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸುಗಂಧರಾಜು, ಸೇವಂತಿಗೆ, ಗುಲಾಬಿ, ತುಳಸಿ ಇಷ್ಟು ಹಾಕಿದ್ದೀನಿ ನಾನು. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಣಗಿದಾವೆ ಚೆನ್ನಾಗೆ. ತುಳಸಿದು ಅದು ಕಡ್ಡಿ ಕಡ್ಡಿ ಇದೆ, ನಾರ್ಸ್ ಹಾಕ್ತೀನಿ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ ಎಲ್ಲನೂ. ಈಗ ಫಸ್ಟು ಒಂದೆರಡು ಇಡೀ ಹೂವಿನ ದಳಗಳೆಲ್ಲ ಹಾಕ್ತೀನಿ. ಒಂದೆರಡು ಇಡೀ ಹಾಕೋಣ.
ಇದಕ್ಕೆ ಬಿಳಿ ಸಾಸಿವೆ ಎರಡು ಚಮಚ ಹಾಕ್ತಾಯಿದ್ದೀನಿ. ಬಿಳಿ ಸಾಸಿವೆ ಯಾಕೆ ಹಾಕ್ತೀನಿ ಅಂತ ವಿಡಿಯೋ ಪೂರ್ತಿ ನೋಡಿರಿ, ಲಾಸ್ಟಿಗೆ ಹೇಳ್ತೀನಿ ನಾನು. ಎರಡು ಚಮಚ ಬಿಳಿ ಸಾಸಿವೆ ಹಾಕಬೇಕು. ಲೋಬಾನ ಹಾಕೋಣ, ಸ್ವಲ್ಪ ಜಾಸ್ತಿ ಲೋಬಾನ ಹಾಕ್ಬೇಕು ಇದಕ್ಕೆ. ಲೋಬಾನದ ಪುಡಿ ಬರುತ್ತಲ್ವ, ಅದನ್ನು ಹಾಕಬೇಕು. ನಾನು ಸ್ವಲ್ಪ ಲೋಬಾನ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಕರ್ಪೂರ ಹಾಕೋಣ. ನೀವು ಇನ್ನೂ ಸ್ವಲ್ಪ ಬೇಕಾದ್ರೆ ಜಾಸ್ತಿ ಹಾಕ್ಕೊಡ್ರಿ ಕರ್ಪೂರ. ಇದನ್ನೆಲ್ಲ ಮಿಕ್ಸಿಗೆ ನುಣ್ಣು ಮಾಡಿಕೊಂಡೆ. ಈಗ ಒಂದು ಇದಕ್ಕೆ ತೆಗ್ಕೊಳ್ತಾ ಇದ್ದೀನಿ ಒಂದು ಬೌಲಿಗೆ. ಈಗ ಪೌಡ್ರ್ ಆಯ್ತು ನೋಡಿರಿ ಅದೆಲ್ಲನ. ಕರ್ಪೂರ, ಲೋಬಾನ, ಬಿಳಿ ಸಾಸಿವೆ ಹಾಕಿ ಮಿಕ್ಸಿ ಮಾಡ್ಕೋಬೇಕು ಆ ಹೂವಿನ ಜೊತೆಗೆ. ಈ ಥರ ಪೌಡ್ರ್ ಆಗುತ್ತೆ. ಇದಕ್ಕೆ ಸ್ವಲ್ಪ ಗೋಗಂಜು ಹಾಕಬೇಕು. ಗೋಗಂಜು ಹಾಕಿ ಕಲಿಸ್ಬೇಕು. ಗೋಗಂಜು ತುಂಬ ಒಳ್ಳೆಯದಲ್ವ, ಅದಕ್ಕೋಸ್ಕರ ಗೋಗಂಜು ಹಾಕ್ಬಿಟ್ಟು ಎಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಆ ಥರ ಧೂಪ ಮಾಡೋಕ್ಕೆ ಬರ್ಬೇಕು, ಆ ಥರ ಅದಕ್ಕೆ ಕಲಿಸ್ಕೋಬೇಕು ಅದನ್ನ. ಆ ಥರ ಉಂಡೆ ಮಾಡೋಕ್ಕೆ ಬರ್ಬೇಕು. ಆ ಥರ ಪುಡಿ ಹಿಂಗೆ ಈ ಥರ ಕೈಯಲ್ಲೇ ಹಿಂಗೆ ಮಾಡಿಬಿಟ್ರೆ ಅದು ಧೂಪದ ಥರ. ಇಲ್ಲಾಂದರೆ ಆನ್ಲೈನಲ್ಲಿ ಮೋಡ್ ಸಿಗುತ್ತೆ ಅದು ಧೂಪ ಮಾಡೋದು. ನಾನೇ ಕೈಯಲ್ಲೇ ಮಾಡ್ತಾಯಿದ್ದೀನಿ. ಈ ಥರ ಕೈಯಲ್ಲೇ ಮಾಡ್ಬೋದು ಈಸಿಯಾಗಿ. ಈ ಥರ ಮಾಡಿದರೆ ಆಯ್ತು ನೋಡಿ. ದುಂಡು ಮಾಡಿಬಿಟ್ಟು ತಳ ಒಂದು ಅಗಲ ಮಾಡಿದರೆ ಆಯಿತು ಧೂಪದ ಥರ.
ದಯವಿಟ್ಟು ನನ್ನ ವಿಡಿಯೋ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದಕ್ಕೆ ಬೇಕಾದರೆ ಮಲ್ಲಿಗೆ ಹೂವು ಮತ್ತು ಹೂವು ಸ್ಮೆಲ್ ಯಾವ ಹೂವು ಬರ್ತಾವೋ ಅವೆಲ್ಲನೂ ಹಾಕಿ ಮಾಡ್ಬೋದು. ಈಗ ಮಲ್ಲಿಗೆ ಹೂವು ಸೀಸನ್ ಸ್ಟಾರ್ಟ್ ಆದಾಗ ಅದು ಚೆನ್ನಾಗಿರುತ್ತೆ ಸ್ಮೆಲ್ಲು ಮಲ್ಲಿಗೆ ಹೂವಿಂದು. ಈಗ ಇಷ್ಟಾಗಿದ್ದಾವೆ. ಇವನ್ನ ಬಿಸಿಲಿಗೆ ಒಣಗಿಸೋಣ. ಬಿಸಿಲಿಗೆ ಒಂದು ಎರಡು ಮೂರು ದಿನ ಚೆನ್ನಾಗಿ ಒಣಗಬೇಕು. ಹಂಗಾದರೆ ಇವು ಹಚ್ಚಿದಾಗ ಕ್ಲೀನಾಗಿ ಉರಿತವೆ, ಹಸಿ ಇರುತ್ತಿಲ್ಲ, ಗೋಗಂಜು ಹಾಕಿರ್ತೀವಲ್ಲ. ಇಲ್ಲಿ ಮೇಲ್ಗಡೆ ಬಿಸಿಲಿಗೆ ಒಣಗ್ಸೋದಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಒಣಗಿಸ್ಬೇಕು ಒಂದು ಮೂರು ದಿವಸ. ಈಗ ಒಣಗಿದಾವೆ ನೋಡಿರಿ, ಈಗ ಹಚ್ಚೋದಕ್ಕೆ ರೆಡಿಯಾಗಿದ್ದಾವೆ. ಈ ಥರ ಚೆನ್ನಾಗಿದ್ದಾವೆ, ಚೆನ್ನಾಗಿ ಒಣಗಿದ್ದಾವೆ. ನಾನು ಧೂಪ ಹಚ್ಚೋದಕ್ಕೆ ಈ ಥರ ಹಿತ್ತಾಳೆದು ಲೋಬಾನ ಹಾಕೋದಿತ್ತು, ಅದಕ್ಕೆಲ್ಲ ನಾನು ಅದನ್ನು ರೆಡಿ ಮಾಡಿಕೊಂಡೆ. ಇದಕ್ಕೆ ಲೋಬಾನ ಹಾಕೋದಕ್ಕೂ ಬರುತ್ತೆ, ಮತ್ತು ಧೂಪ ಹಚ್ಚೋದಕ್ಕೂ. ಇದು ಹಳೆಯ ಕಾಲದ್ದು, ಅದನ್ನು ಡೆಕೋರೇಷನ್ ಮಾಡಿದ್ದೀನಿ ಸ್ವಲ್ಪ ಹೂವಿನಿಂದ, ತುಂಬ ಚೆನ್ನಾಗಿ ಕಾಣುತ್ತೆ. ಇದರಲ್ಲೇ ಹಾಕ್ಬೇಕು ಹಿತ್ತಾಳೆಯಲ್ಲಿ ಧೂಪನ, ಒಳ್ಳೆಯದು. ಲೋಬಾನನು ಕೆಂಡ ಹಾಕಿ ಲೋಬಾನನು ಇದರಲ್ಲೇ ಹಾಕ್ತಿದ್ವಿ ನಾವು. ಲೋಬಾನ ಹಾಕಬೇಕು ಅಂದರೆ ಧೂಪನೂ ಹಚ್ಬೋದು, ಕೆಂಡ ಹಾಕಿ ಲೋಬಾನೂ ಹಾಕ್ಬೋದು. ಹಿತ್ತಾಳಿದಿದು ಹಳೇ ಕಾಲದ್ದು. ಇದು ಸ್ವಲ್ಪ ಹೂವಿನ ಡೆಕೋರೇಷನ್ ಮಾಡಿದ್ದೀನಿ ಧೂಪ ಹಚ್ಚೋದಕ್ಕೆ. ಈಗ ಫಸ್ಟು ದೇವ್ರಿಗೆ ಪೂಜೆ ಎಲ್ಲ ಆಯಿತು, ಕರ್ಪೂರ ಬೆಳಗೋಣ ಫಸ್ಟು. ಕರ್ಪೂರಂ ಸಮರ್ಪಯಾಮಿ ಅಂತಾರಲ್ಲ, ಆ ಥರ ಫಸ್ಟು ಕರ್ಪೂರ ಬೆಳಗಬೇಕು.
ಈಗ ತುಪ್ಪದ ದೀಪ ಬೆಳಗೋಣ. ದೀಪಂ ಸಮರ್ಪಯಾಮಿ ಅಂತ. ಶುಕ್ರವಾರ ತುಪ್ಪದ ದೀಪ ಹಚ್ಚಬೇಕು, ತುಂಬ ಒಳ್ಳೆಯದು ಲಕ್ಷ್ಮಿಗೆ. ಲಕ್ಷ್ಮಿಗೆ ತುಪ್ಪದ ದೀಪ ಹಚ್ಚಿದರೆ ಇಷ್ಟ. ಇನ್ನು ಸಂಜೆ ಹಚ್ಚಿದ್ರೆ ಇನ್ನೂ ತುಂಬ ಒಳ್ಳೆಯದು. ಈಗ ತುಪ್ಪದ ದೀಪ ಬೆಳಗಾಯಿತು.
ಒಂದು ಸ್ವಲ್ಪ ಮುಂದೆ ಇಡಿ, ಥರ ದೇವ್ರ ಮುಂದೆ ಇಡಿ ಹಿಂಗೆ ಒಂದು ಸ್ವಲ್ಪ.
ಈಗ ಧೂಪಂ ಸಮರ್ಪಯಾಮಿ. ಇದು ದೀಪಂ ಸಮರ್ಪಯಾಮಿ. ಈಗ ನೆಕ್ಸ್ಟು ಮಾಡೋದು ಇದು ಧೂಪಂ ಸಮರ್ಪಯಾಮಿ ಅಂತ ಧೂಪ ಹಚ್ಕೊಳ್ತಾ ಇದ್ದೀರಿ. ಇದೇ ಹೋಮ್ ಮೇಡ್ ಧೂಪ ನೋಡ್ರಿ. ಅದರಲ್ಲಿ ಇಟ್ಕೋಬೇಕು. ಸಾಂಬ್ರಾಣಿ ಹಾಕ್ತೀವಲ್ಲ, ಅದರಲ್ಲಿ ಇಟ್ಕೊಂಡು ಧೂಪ ಬೆಳಗಬೇಕು.
ತೋರ್ಸಪ್ಪ ಅಣ್ಣಯ್ಯ.
ಇದರಲ್ಲೂ ಮಣ್ಣಿಂದು ಸಿಗ್ತವೆ, ಮಣ್ಣಿನವು ಚೆನ್ನಾಗಿರ್ತವೆ. ಈ ಥರ ಧೂಪ ಲೋಬಾನ ಬೆಳಗೋದಕ್ಕೆ ಚೆನ್ನಾಗಿರ್ತವೆ, ಆ ಥರನೂ ತಗೋಬೋದು. ಇದು ಸ್ವಲ್ಪ ದಪ್ಪ ಇರಬೇಕು ಧೂಪ ಲೋಬಾನ ಎಲ್ಲ ಹಾಕೋದಕ್ಕೆ. ನೋಡಿರಿ, ಬಿಳಿ ಸಾಸಿವೆ ಹಾಕೋದು ಪಾಸಿಟಿವ್ ಎನರ್ಜಿ ಈ ಮನೆಯಲ್ಲಿ ತುಂಬ ಚೆನ್ನಾಗಿರುತ್ತೆ, ನೆಗೆಟಿವ್ ಎನರ್ಜಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಬಿಳಿ ಸಾಸಿವೆ ಹಾಕೋದು. ಈಗ ಆಯ್ತು ನೋಡಿರಿ, ತುಂಬ ಚೆನ್ನಾಗಿರ್ತದೆ. ಈ ಥರ ನೀವು ಮಾಡಿರಿ, ಟ್ರೈ ಮಾಡಿರಿ. ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. Okay, thank you friends.